ಭಾಸ್ವರ ದಿವ್ಯ ದುಂದುಬಿ ನಿರ್ಘೋಷೈ ಗೀತವಾದಿತ್ರ ನಿಸ್ವನೈ. ಸಹಜವಾದ ಖುಷಿಯಿಂದ ಅವರು ಯಾರೂ ಕೂಡ ಪ್ರೋಗ್ರಾಮಿಗೆ ಬಂದು ಆರ್ಕೆಸ್ಟ್ರಾ ಕೊಟ್ಟವರಲ್ಲ. ರಾಮನ ಕಾರ್ಯಕ್ಕೆ ನಮ್ಮದು ಒಂದು ಸೇವೆ. ಇಂಥ ವಿವಾಹ ನಾವು ಹಿಂದೆ ನೋಡಿದ್ದು ಸಮುದ್ರ ಮಥನದ ಕಾಲದಲ್ಲಿ, ಮತ್ತೆ ನೋಡ್ತಾ ಇರೋದು ಈಗಲೇ ಅನ್ನೋದಕ್ಕೋಸ್ಕರ ನಾವು ಸಾಕ್ಷಿಯಾಗಿರಬೇಕು ಅಂತ ಎಲ್ಲರೂ ಬಂದು ತಮ್ಮ ತಮ್ಮ ಸೇವೆಯನ್ನು ನನ್ಋತುಹು ಅಪ್ಸರಗಣಾ, ಅಪ್ಸರೆಯರೆಲ್ಲ ಬಂದು ಕುಣಿದ್ರಂತೆ. ಗಂಧರ್ವಾಹ ಜಗುಶ್ಚಕಲಂ, ಕಲಭಾಷೆಗಳು ಅಂದರೆ ಮಧುರವಾದ ಗಾನವನ್ನು ಹಾಡಿದರು. ವಿವಾಹೇ ರಘುಮುಖ್ಯಾನಾಂ, ರಘುಮುಖ್ಯರಾದ ರಾಮಲಕ್ಷ್ಮಣ ಭರತ ಶತ್ರುಘ್ನರ ವಿವಾಹದಲ್ಲಿ ತದದ್ಭುತ ಮದೃಶ್ಯತ, ಇಲ್ಲಿಯ ತನಕ ಅಷ್ಟು ಚಂದದ ವಿವಾಹದ ಪ್ರಕ್ರಿಯೆಯನ್ನು ಯಾರೂ ಕಂಡಿರಲಿಲ್ಲ ಅನ್ನುವಂತೆ ಅದ್ಭುತವಾದ ವಿವಾಹ ಅಲ್ಲಿ ಅನುಭವಕ್ಕೆ ಬಂತು. ಜನಕನ ಮನೆತನದ ಎಲ್ಲ ಮಂದಿಯೂ ಕೂಡ ಕಣ್ಣಿನಲ್ಲಿ ಕಣ್ಣಿಟ್ಟು ಸೀತಾರಾಮರನ್ನು ಅನುಭವಿಸ್ತಾ ಇದ್ದಾರೆ, ರಸವನ್ನು ಹೀರಿದಂತೆ ನೋಡ್ತಾನೇ ಇದ್ದಾರೆ. ಈ ದೃಶ್ಯ ಈ ರೀತಿಯಾದ ಸುಂದರವಾದ ವಾತಾವರಣದಲ್ಲಿ ತ್ರಿರಗ್ನಿಂತೆ ಪರಿಕ್ರಮ್ಯ ಊಹುರ್ಭಾರ್ಯಾ ಮಹೋಜಸಃ.